ಅಖಂಡ ಭಾರತದ ನಿರ್ಮಾಣದ ಸಂಕಲ್ಪ ನಮ್ಮ ಗುರಿಯಾಗಬೇಕು. ಮಂಜುನಾಥ ಇಟಗಿ. ಮುಂಡರಗಿ ನಗರದ ಕನಕರಾಯನ ಗುಡ್ಡದ ಮೇಲಿರುವ ಬಂಡಾಯ ಭೀಮರಾವ್ ಅವರ ಕೋಟೆ ಮೇಲೆ ಕನ್ನಡ ಕ್ರಾಂತಿ ಸೇನೆ ಹಮ್ಮಿಕೊಂಡಿದ್ದ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕನ್ನಡ ಕ್ರಾಂತಿ ಸೇನೆ ಸಂಸ್ಥಾಪಕ ಅಧ್ಯಕ್ಷ ಮಂಜುನಾಥ್ ಇಟಗಿ ಅವರು, ಇಂದು ಭಾರತ ದೇಶದ ಸುತ್ತಲೂ ಇರುವ ರಾಷ್ಟ್ರಗಳು ನಮ್ಮ ದೇಶದ ವಿರುದ್ಧ ವಿರೋಧಿ ನಿಲುವನ್ನು ತಾಳ್ತಾ ಇರುವುದನ್ನು ನೋಡಿದರೆ, ಬ್ರಿಟಿಷರು ದೇಶಕ್ಕೆ ಸ್ವಾತಂತ್ರ್ಯ ಕೊಡುವ ಮುಂಚೆ ದೇಶ ವಿಭಜನೆ ಕಾರ್ಯಕ್ರಮವನ್ನು ಕೈಗೊಂಡಿತು. ಇದಕ್ಕೆ ದೇಶದ ಒಳಗಿನ ಕೆಲ ನಾಯಕರು ತಮ್ಮ ಅಧಿಕಾರದ ಆಸೆಗೆ ಅದಕ್ಕೆ ನೀರೆರೆದರು. ಇದರ ಪರಿಣಾಮವಾಗಿ ಅಭಿವೃದ್ಧಿ ಹೊಂದ್ತಾ ಇರುವ ಭಾರತವನ್ನು ಅತಂತ್ರಗೊಳಿಸಲು ಪ್ರಯತ್ನ ಮಾಡ್ತಾ ಇವೆ. ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ನಡೆದ ಗಲಭೆಯೇ ಉದಾಹರಣೆಯಾಗಿದೆ. ಇದೆಲ್ಲವೂ ಸರಿಯಾಗಬೇಕಾದ್ರೆ 1947 ಆಗಸ್ಟ್ 14ರ ಮಧ್ಯರಾತ್ರಿ ನಡೆದ ದೇಶ ವಿಭಜನೆಯಾದ ಎಲ್ಲಾ ಪ್ರದೇಶಗಳು ಮತ್ತೆ ಒಂದಾಗುವವರೆಗೂ ನಮ್ಮ ಪ್ರಯತ್ನ ಇರಬೇಕು. ದೇಶಕ್ಕೆ ಸ್ವಾತಂತ್ರ್ಯ ಬಂತು ಎಂಬ ಒಂದೇ ಕಡೆ ಸಂಭ್ರಮದಲ್ಲಿದ್ದ ಜನ, ಪಾಕಿಸ್ತಾನದಲ್ಲಿ ಲಕ್ಷಾಂತರ ಹಿಂದೂಗಳ ಕೊಲೆ ಹಾಗೂ ಮಹಿಳೆಯರ ಮೇಲೆ ಅತ್ಯಾಚಾರ ನಡೀತಾ ಇತ್ತು. ಇಂತಹ ಕರಾಳ ದಿನ ಮತ್ತೆ ಭಾರತಕ್ಕೆ ಬರಬಾರ್ದಂದ್ರೆ ಭಾರತದ ಪ್ರತಿಯೊಬ್ಬರು ಅಖಂಡ ಭಾರತದ ಸಂಕಲ್ಪ ಗುರಿ ಹೊಂದೋಣ ಅಂತ ಮಂಜುನಾಥ್ ಇಟಗಿ ಅವರು ಕರೆ ನೀಡಿದರು. ನಿವೃತ್ತ ಯೋಧ ಶೇಖರಗೌಡ ಪಾಟೀಲ್ ಅವರು ಕೂಡ ಮಾತನಾಡಿದರು. ಕನ್ನಡ ಕ್ರಾಂತಿ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ ಮುಧೋಳ್ ಅವರು ಅಧ್ಯಕ್ಷತೆಯನ್ನು ವಹಿಸಿದರು. ಈ ಸಂದರ್ಭದಲ್ಲಿ ಶಿವು ನವಲಗುಂದ, ದೇವಪ್ಪ ಇಟಗಿ, ಮೃತ್ಯುಂಜಯ ಅಳವಂಡಿಮಠ, ಪ್ರವೀಣ್ ನಾವಡೆ, ಪ್ರವೀಣ್ ಚಿಕ್ಕಣ್ಣವರ್, ಹುಚ್ಚಪ್ಪ ಇಟಗಿ, ಕಿರಣ್ ದಂಡಿನ್, ಶಿವು ಜಂತ್ಲಿ, ದೇವರಾಜ್ ಬಳ್ಳಾರಿ, ಮಹಾಂತೇಶ್ ಚಿಕ್ಕಣ್ಣವರ್, ಪ್ರತಾಪ್ ಹಂದ್ರಾಳ, ಯಲ್ಲಪ್ಪ ಜೋಳದ್ ಮುಂತಾದವರು ಭಾಗವಹಿಸಿದರು. ವರದಿ ಮರಿಯಜ್ಜ ಎಂ.
ಜಯವಾಗಲಿ.
ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ.
भारत माता की भारत माता की वंदे वंदे
ಜೈ! ಜೈ! ಮಾತರಂ! ಮಾತರಂ!
बोलो भारत माता की बोलो भारत माता की वंदे वंदे
ಜೈ! ಜೈ! ಮಾತರಂ!
भारत माता की।